ಎಲ್ರಿಗೂ ನಮಸ್ಕಾರ. ನಾವು ನಮ್ಮ ಫೇಸ್ಬುಕ್ ಪೇಜಲ್ಲಿ ಬಯೋಗ್ಯಾಸ್ ಯೂನಿಟ್ ಬಗ್ಗೆ ಒಂದು ವಿಡಿಯೋ ಹಾಕಿದ್ವಿ. ತುಂಬ ಚೆನ್ನಾಗಿ ಪ್ರತಿಕ್ರಿಯೆ ಸಿಕ್ಕಿದೆ ಅದಕ್ಕೆ. ಮತ್ತೆ ಸುಮಾರು ಜನ ಕೇಳ್ತಾ ಇದ್ರು, ಅದು ಹೇಗೆ ಸೆಟಪ್ ಮಾಡೋದು ತೋರಿಸ್ಕೊಡಿ, ಒಂದು ವಿಡಿಯೋ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು. ಇವತ್ತು ಅದೇ ನಮ್ಮ ರಮೇಶ್ ಅವರು ತೋರಿಸ್ಕೊಡ್ತಾ ಇದ್ದಾರೆ ಹೇಗೆ ಅದನ್ನ ಸೆಟಪ್ ಮಾಡೋದು ಅಂತ ಹೇಳಿ.
ಭಾಳಷ್ಟು ಜನ ಕೇಳಿದ್ರಿ ಹೇಗೆ ಮಾಡೋದು ಅಂತ. ನೋಡಿ, 1000 ಲೀಟ್ರದ್ದು ಈ ಥರದ್ದೊಂದು ಡ್ರಮ್ ತೊಗೋಬೇಕು. ಮೇಲ್ಗಡೆ ಮುಚ್ಚಳನ ಕಟ್ ಮಾಡ್ಕೊಳ್ಳಿ. ಹ್ಯಾಕ್ಸಾ ಬ್ಲೇಡಲ್ಲಿ ಕಟ್ ಮಾಡ್ಕೋಬೋದು. ಕಟ್ ಮಾಡುವಾಗ ಭಾಳ ಜೋಪಾನವಾಗಿರ್ಬೇಕಾಗಿರೋದು ಏನು ಅಂದರೆ, ಈ ಅಂಚು ಕಟ್ ಮಾಡಬೇಡಿ, ಈ ಅಂಚನ್ನ ಉಳಿಸ್ಕೊಳ್ಳಿ. ನೋಡಿ, ಇಲ್ಲಿ ಮಡಿಸ್ದಂಗಿದೆ ಅಲ್ವಾ ಅಂಚು? ನೋಡಿ, ಇಲ್ಲೂ ಮಡಿಸ್ದಂಗಿದೆ, ಇಲ್ಲೂ ಮಡಿಸ್ದಂಗಿದೆ. ಸೊ ಈ ಮಡಿಸಿದಂಥ ಅಂಚು, ಯಾಕೆಂದ್ರೆ ಅಂಚು ಹಿಂಗಿಲ್ದೆ ಹೋದ್ರೆ ಏನಾಗುತ್ತೆ, ಹಿಂಗೆ ಬಾಯಿ ಅಗಲ ಆಗೋಗುತ್ತೆ, ರೌಂಡ್ನೆಸ್ ಸಿಗಲ್ಲ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೋಬೇಕು. ಮೊದಲನೇದಾಗಿ ಕೆಳಗಡೆ
ಇಲ್ಲಿ ತೋರಿಸಿದ, ಇಲ್ಲಿ ಕಟ್ ಮಾಡ್ಬೇಕಂತ ಒಂದು ಗೊತ್ತಾಗತ್ತಾ ಅಂದಾಜು ಆ ಟ್ಯಾಂಕಲ್ಲಿ?
ನೋಡಿ, ಇಲ್ಲೂ ಅಷ್ಟೇನೆ, ಇದು ಮೇಲ್ಗಡೆ ಹಾಕೋ ಟ್ಯಾಂಕು, ಇದನ್ನ ಫುಲ್ ಏನು ಕಟ್ ಮಾಡಬೇಕಾಗಿಲ್ಲ.
ಹಾಂ, ಹಂಗಲ್ಲ ಹಂಗಲ್ಲ, ಇದು ಹಂಗೆ ಇರುತ್ತಲ್ವಾ?
ಹಾ, ಹಿಂಗೆ ಇರುತ್ತೆ, ಹಿಂಗೆ ಇರುತ್ತೆ, ಈ ಥರ ಇರುತ್ತೆ.
ಎಲ್ಲಿ ಕಟ್ ಮಾಡ್ಬೇಕು ಈ ಜಾಗದಲ್ಲಿ ಅಂತ? ಹಾಂ ಹಾಂ
ನೋಡಿ, ಇಲ್ಲಿ ಮೇಲ್ಗಡೆಗೆ ಇಲ್ಲಿ ಕಾಣುತ್ತಲ್ಲ ಇದು, ಈ ಥರ ಇದನ್ನು ಉಳಿಸ್ಕೊಂಡು ಕಟ್ ಮಾಡ್ಕೊಂಡ್ರೆ ಸಾಕು.
ಹ್ಮ್ ಹ್ಮ್.
ಅದೇ ಇಲ್ಲಿ ಉಳಿದಿರೋದು. ಇಲ್ಲಿಂದ ಲೆವೆಲ್ ಬಂತು, ಇಲ್ಲಿಂದ ಕಟ್ ಮಾಡಿದಾಗ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡಿದ್ರೆ ಇದು ಮೇಲ್ಗಡೆಗೆ ಹಾಕೋ ಟ್ಯಾಂಕು, ಇದು ಕೆಳಗಡೆಗೆ ಹಾಕೋ ಟ್ಯಾಂಕು. ಇದು 1000 ಲೀಟ್ರು, ಇದು 750. ಇದಕ್ಕಿಂತ ಹೆಚ್ಚಿಗೆ ಮಾಡ್ಕೊಂಡಾಗ್ಲೂ ನೀವು ಇದು 2000 ಲೀಟ್ರು, ಇದು 1500 ಲೀಟ್ರು, 3000 ಲೀಟ್ರು, ಅದಕ್ಕೆ ತಕ್ಕಂಥದ್ದು. ಈ ಡಯ ಏನಿದೆ ಅದು ನಿಮಗೆ ಗೂಗಲಲ್ಲಿ ಟ್ಯಾಂಕ್ ಸೈಜ್ ಅಂತ ನೋಡಿದ್ರೆ ಗೊತ್ತಾಗುತ್ತೆ, ಅದಕ್ಕೆ ತಕ್ಕಂತೆ ಮಾಡ್ಕೋಬೇಕು. ಇದೆರಡರ ಮಧ್ಯ ಕನಿಷ್ಠ ಗ್ಯಾಪ್ ಇರಬೇಕು, ಡ್ರಮ್ಮು ಈಸಿಯಾಗಿ ಮೇಲೆ ಕೆಳಗೆ ಹೋಗುವಷ್ಟು. ತುಂಬ ಜಾಸ್ತಿನೂ ಇರಬಾರ್ದು, ಇಲ್ಲ ಟೈಟಾಗಿ ಹೋಗಿ ಸಿಕ್ಕಾಕೊಳ್ಳೋ ಥರನೂ ಇರಬಾರ್ದು. ಈಗ ಬನ್ನಿ ಇದರ ಪಾರ್ಟ್ಸ್ ಬಗ್ಗೆ ನೋಡೋಣ, ಏನೇನು ಎಲ್ಲೆಲ್ಲಿ ಹಾಕಬೇಕು ಅಂತ. ನೋಡಿ, ಇಲ್ಲಿ ಕೆಳಗಡೆಗೆ ಒಂದು 4 ಇಂಚಿನ ತೂತ್ ಮಾಡಿಬಿಟ್ಟು ಇಲ್ಲಿಂದ ನಾನೇನು ಮಾಡಿದ್ದೀನಿ, FTA MTA ಹಾಕ್ಬಿಟ್ಟು ಒಂದು ಪೀಸನ್ನು ತಂದು ಸೆಂಟರ್ ತನಕ ಬಿಟ್ಟಿದ್ದೀನಿ. ಅದು ಯಾತಕ್ಕೆ ಅಂದರೆ ಇಲ್ಲಿ ನೀವು ಏನು ನಾವು ಹಾಕ್ತೀವಲ್ಲ ಇದು ಕಿಚನ್ ವೇಸ್ಟು, ಅದು ಅಲ್ಲಿ ತನಕ ರೀಚ್ ಆಗಲಿ ಅನ್ನೋದಕ್ಕೋಸ್ಕರ ಅದು ಹಾಕಿರೋದು. ಸೊ ಏನೇನು ಪಾರ್ಟ್ಸ್ ಇದೆ, ಒಂದು FTA, ಒಂದು MTA, ಅಲ್ಲೊಂದು ತೂತ್ ಮಾಡ್ಬಿಟ್ಟು ಎರಡೂ ಕಡೆಗೆ ಹಾಕಿದ್ದೀವಿ. ಒಳಗಡೆಗೆ ಒಂದು ತುಂಡು ಪೈಪು ಅಲ್ಲಿ ತನಕ ಬಂದಿದೆ. ಹಾಗೇನೆ ಇಲ್ಲಿ ಬಂದರೆ ಇಲ್ಲಿ ಮೇಲ್ಗಡೆಗೆ ಇದು ಸುಮ್ಮನೆ ಸರಾಗವಾಗಿ ನಿಮ್ಮ ಕಲಗಚ್ಚು ಹಾಕೋದಕ್ಕೋಸ್ಕರ, ಇದು ಬೇಕೇ ಬೇಕು ಅನ್ನೋದೇನಿಲ್ಲ. ಇದನ್ನು ಬೇಕಾದ್ರೆ ನೀವು ತೆಗೆದ್ಬಿಟ್ಟು ಸಹ ನೋಡಿ, ಇಲ್ಲಿ ಇದನ್ನು ತೆಗೆದ್ಬಿಟ್ಟು ಇಲ್ಲಿಂದಾನು ಹಾಕೋಬೋದು. ಏನಂದರೆ ಸುರಿಯತ್ತೆ ಅನ್ನೋದಕ್ಕೋಸ್ಕರ, ಇದು ಬಾಯಿ ಅಗಲ ಇರಲಿ ಅನ್ನೋದಕ್ಕೋಸ್ಕರ ಇದನ್ನು ಹಾಕಿದ್ದೀವಿ. ಆಮೇಲೆ ಈ ಪೈಪು ಆ ಪೈಪು ಎರಡು ಒಂದೇ ಲೆವೆಲಲ್ಲಿ ಇದ್ದರೆ ನಿಮ್ಗೇನಾಗುತ್ತೆ, ಇದೊಂದು ಸ್ವಲ್ಪ ಎತ್ತರ ಇರಬೇಕು, ಇಲ್ಲಿಂದ ನೀರೆಲ್ಲ ಆಚೆ ಈಸಿಯಾಗಿ ಸರಾಗವಾಗಿ ಹೋಗುತ್ತೆ. ಅಂದರೆ ಬಯೋಗ್ಯಾಸಲ್ಲಿ ಡೈಜೆಸ್ಟ್ ಆಗಿ ಮಿಕ್ಕಿದ್ದು ಏನು ಉಳಿಯುತ್ತೆ, ಸ್ಲರಿ ಅಂತ ಕರಿತೀವಲ್ಲ, ಸ್ಲರಿ ಆಚೆ ಹೋಗೋದಕ್ಕೆ ಅಲ್ಲಿ ಒಂದು 3 ಇಂಚಿನ ಔಟ್ಲೆಟ್ ಕೊಟ್ಟಿದ್ದೀನಿ. ಅಲ್ಲೂ ಅಷ್ಟೇ ನೀವು ನೋಡಿ ಏನಾಗುತ್ತೆ ಅಂದರೆ, ಬನ್ನಿ ಇಲ್ಲಿ ನೋಡಿ, ಇಲ್ಲಿ FTA MT ಹಾಕಿದ್ದೀನಿ, ತಡೆಯುತ್ತೆ ಅಂದ್ಬಿಟ್ಟು ಇದನ್ನು ಕಟ್ ಮಾಡಿಬಿಟ್ಟಿದ್ದೀನಿ, ಇದನ್ನು ನಟ್ ಥರ ಯೂಸ್ ಮಾಡಿದ್ದೀನಿ. ಸೊ ಇದು ಉದ್ದ ಇರುತ್ತೆ ಥ್ರೆಡ್ಡು, ಒಳಗೆ ಬಂದು ಆ ಡ್ರಮ್ಮಿಗೆ ತಡಿಬಾರ್ದು ಅನ್ನೋದಕ್ಕೋಸ್ಕರ ಇದು ಕಟ್ ಮಾಡಿದ್ದೀನಿ. ಇಲ್ಲಿ ಒಂದು ಪೀಸ್ ಹಾಕ್ಬಿಟ್ಟು ಇಲ್ಲಿಂದ ಬೇಕಾದ್ರೆ ಎಲ್ಬೋ ಹಾಕ್ಕೊಂಡು ಕೆಳಗಡೆ ಬಿಡ್ಬೋದು, ಉದ್ದ ಪೈಪ್ ತೊಗೊಂಡು ಗಾರ್ಡನ್ಗೆ ಬಿಡ್ಬೋದು, ಅಥವಾ ನಾವು ಯಾವುದೋ ಒಂದು ಮನೆಯಲ್ಲಿದ್ದೀವಿ, ನಮ್ಮ ಹತ್ರ ಗಿಡ ಇಲ್ಲ ಅದಿಲ್ಲ, ಅಥವಾ ಟೆರೇಸ್ ಮೇಲಿದೆ ಅಲ್ಲಿದೆ ಅಂದರೆ ಇದನ್ನು ನೀವು ಸರಾಗವಾಗಿ ಡ್ರೈನೇಜ್ಗೂ ಬಿಟ್ಕೋಬೋದು. ಆದರೆ ಹೇಳ್ತೀನಿ, ಇದರಲ್ಲಿ ಬರ್ತಾ ಇರ್ತಕ್ಕಂತಹ ಸ್ಲರಿ ಇದೆಯಲ್ಲ, ಅತಿ ಉತ್ತಮವಾದ ಗೊಬ್ಬರ, ಇದನ್ನು ಸಹ ವೇಸ್ಟ್ ಮಾಡ್ಕೋಬೇಡಿ.
ಈಗ ನೆಕ್ಸ್ಟು ಇದರಲ್ಲಿ ಏನೇನು ಪಾರ್ಟ್ಸ್ ಬರುತ್ತೆ ನೋಡಿ. ಮುಂದ್ಗಡೆಗೆ ಇಲ್ಲಿ ನಾವು ಸಾಮಾನ್ಯವಾಗಿ ಆ ಹೈಟ್ ಹೇಳಿದ್ನಲ್ಲ, ಆ ಹೈಟಿಗೆ ತಕ್ಕಂತೆ ಇಲ್ಲೊಂದು ಪೈಪ್ ಫಿಟ್ ಮಾಡಿದ್ದೀನಿ. ಇದೊಂದು ಸಣ್ಣ ಪೈಪ್ ತುಂಡು. ಇದು ಈ ಲೆವೆಲ್ ಎಲ್ಲಿ ಬರಬೇಕು ಅಲ್ಲಿ ತನಕಕ್ಕೆ ಒಂದು ಪೈಪ್ ಬರಬೇಕು. ಇದು ಆಚೆ ಹೋಗೋದಕ್ಕೆ ಇಲ್ಲಿ ಒಂದು ವಾಲು, ಇದು ಕ್ಲೀನ್ ಮಾಡೋದಕ್ಕೋಸ್ಕರ ಇರೋ ವಾಲು. ಇದು ಯಾವಾಗಲೂ ಉಪಯೋಗಿಸೋ ಹಂಗಿಲ್ಲ. ಅಕಸ್ಮಾತ್ ಏನಾರ ಬ್ಲಾಕ್ ಆದಾಗ ಇದನ್ನು ಕ್ಲೀನ್ ಮಾಡೋದಕ್ಕೋಸ್ಕರ ಇದೆ ಇದು. ಇದು ಸಹ ಆಚೆಗೆ. ಇಲ್ಲಿ ಒಂದು ವೈ ಬ್ರಾಂಚ್ ಇದೆ. ವೈ ಬ್ರಾಂಚ್ ಯಾಕೆ ಇದು ಟೀ ಹಾಕ್ಬೋದು. ವೈ ಬ್ರಾಂಚ್ ಯಾಕೆ ಹಾಕಿದ್ದೀನಿ ಅಂದರೆ, ಅಕಸ್ಮಾತ್ ಏನಾರು ಸಿಕ್ಕಾಕೊಂಡಾಗ ಒಂದು ಪೈಪ್ ಏನಾರು ತೊಗೊಂಡು ಹಿಂಗೆ ತಿವಿದ್ರೆ ಪೈಪ್ ಅಲ್ಲಿ ತನಕ ಹೋಗ್ಬಿಟ್ಟು ಒಂದೇ ಸಲ ಕ್ಲೀನ್ ಆಗುತ್ತೆ. ಇದು ಟೀ ಹಾಕಿದ್ರೆ ಏನಾಗುತ್ತೆ, ಇಲ್ಲಿ ತಡೆಯುತ್ತೆ, ಇಲ್ಲಿ ಮುಂದಕ್ಕೆ ಹೋಗಲ್ಲ. ಹಾಗಾಗಿ ನಾನು ಮೊದಲು ಟೀ ಹಾಕ್ತಾ ಇದ್ದೆ, ಒಂದೆರಡು ಸಲ ತಪ್ಪಾಯಿತು. ತಪ್ಪಾದ್ಮೇಲೆ ನಾನು ಕಲ್ತ್ಕೊಂಡಿರೋದು. ಇಲ್ಲಿ ನೋಡಿ, ಇಲ್ಲಿ ಇದು ವೈ ಬ್ರಾಂಚು, ಇಲ್ಲಿಂದ ಇಷ್ಟೇ ವೈ ಬ್ರಾಂಚು, ಆಫ್ಸೆಟ್ಟು, ಅದಕ್ಕೆ ಬೇಕಾಗಿರುವಂತಹ ಒಂದು ವಾಲು. ಸೊ ಈಗ ನೆಕ್ಸ್ಟು ನಾವೇನು ಮಾಡೋಣ ಅಂದರೆ, ಈ ಡ್ರಮ್ಮು ಹೇಗೆ ಕೂಡಿಸೋದು ಅನ್ನೋದನ್ನು ನೋಡೋಣ. ಇಲ್ಲಿ ಬಂದು ನೋಡಿ, ಡ್ರಮ್ಮು ಈ ಪೈಪ್ ಮೇಲೆ ಕೂತ್ಕೋಬಾರ್ದು ಅನ್ನೋದಕ್ಕೋಸ್ಕರ ಒಂದು ಮೂರು ಇಟ್ಟಿಗೆನೋ ಕಲ್ಲೋ ಏನಾರು ಒಂದು ಈ ಥರ ಸಾಲಿಡ್ ಆಗಿರೋದು, ಪುಡಿ ಆಗದೆ ಇರೋ ಥರದ್ದನ್ನು ಇಟ್ಕೋಬೋದು. ಈಗ ಈ ಡ್ರಮ್ಮನ್ನು ನೋಡಿ ಹೀಗೆ ಕಟ್ ಮಾಡಿದ್ದೀವಿ, ಕಾಣುತ್ತೆ ನಿಮಗೆ.
ಇದು ಗ್ಯಾಸ್ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ಟ್ಯಾಂಕ್ ಇದು.
ಗ್ಯಾಸ್ ಕಲೆಕ್ಟ್ ಮಾಡೋ ಟ್ಯಾಂಕ್ ಇದು. ಇದರಲ್ಲಿ ಒಳಗಡೆಗೆ ಅಲ್ಲಿ ಒಂದು 3/4 ಇಂಚಿಂದು FTA MTA ಹಾಕಿದ್ದೀವಿ. ಅಲ್ಲಿಂದ ಗ್ಯಾಸ್ ಆಚೆ ಬರುತ್ತೆ.
ಆಚೆ ಬರುತ್ತೆ.
ಒಳಗಡೆಗೆ ಸೆಗಣಿ ನೀರು ತುಂಬ್ಕೊಂಡ್ಬಿಡ್ಬೇಕು ಫಸ್ಟೇನೆ, ಆಮೇಲೆ ಹಾಕಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸುಮಾರು ಒಂದು 100ರಿಂದ 150 kg ಸೆಗಣಿನ ನೀರಾಗಿ ಕಲಸಿ ಫಸ್ಟ್ ಅದರೊಳಗೆ ಹಾಕ್ಕೊಂಡ್ಬಿಟ್ಟು ಆಮೇಲೆ ಇದನ್ನು ತೆಗೆದು ನಿಧಾನಕ್ಕೆ ಒಳಗಡೆಗೆ ಹೀಗೆ ಹಾಕ್ಕೋಬೋದು. ನೋಡಿ, ಸೈಡಲ್ಲಿ ಹಿಂಗೆ ಹಿಡ್ಕೊಂಡ್ರೆ ಕ್ಲೀನಾಗಿ ಆಚೆ ಬರುತ್ತೆ. ಈಗ ಅದು ಇಟ್ಟಿಗೆ ಮೇಲಿದೆ ಅಲ್ಲಿ ನೋಡಿ, ಇಲ್ಲಿ ಗ್ಯಾಪು ಜಾಸ್ತಿ ಇಲ್ಲ, ಇಷ್ಟೇ ಇರೋದು ಗ್ಯಾಪು. ನೋಡಿ, ಎಲ್ಲ ಕಡೆಗೂ 1 ಇಂಚಿನಷ್ಟು ಗ್ಯಾಪ್ ಇರುತ್ತೆ. ಇದು ವಾಟರ್ ಲಾಕ್ ಆಗುತ್ತೆ. ವಾಟರ್ ಲಾಕ್ ಆಗಿ ಇಲ್ಲಿಂದ ಆಚೆಗೆ ಬರೋದನ್ನು ನಾವು ಗ್ಯಾಸ್ ಕನೆಕ್ಷನ್ನು ತಗೋಬೋದು. ಇಲ್ಲೊಂದು ವಾಲ್ ಹಾಕ್ಬಿಟ್ಟು ವಾಲಿಂದ ಕನೆಕ್ಷನ್ ತಗೋಬೋದು. ನೋಡಿ, ಇದರಲ್ಲಿ ಮುಖ್ಯವಾಗಿ ಮಾಡಬೇಕಾಗಿರೋದು ಫಸ್ಟು ನೀವು ಸಗಣಿ ನೀರು ಕಲಸಾಕಿರ್ತೀರ. ಅದಾದಮೇಲೆ ಪ್ರತಿ ದಿವಸ ಈ ಹಿಟ್ಟಿನ ಗಿರಣಿಗಳಲ್ಲಿ ಎಲ್ಲ ಹಿಟ್ಟು ಮಿಕ್ಸ್ ಆಗಿರೋ ಹಿಟ್ಟು ಸಿಗುತ್ತಲ್ಲ, ಅದನ್ನು ಕ್ಲೀನಾಗಿ ಕಲಸಿ ನೀರಾಗಿ ಪ್ರತಿ ದಿವಸ ಮೊದಲನೇ ದಿವಸ 100 ಗ್ರಾಮು, ಎರಡನೇ ದಿವಸ 200 ಗ್ರಾಮು, ಮೂರನೇ ದಿವಸ 300 ಗ್ರಾಮ್, ಈ ಥರ ಆಲ್ಮೋಸ್ಟ್ ನೀವು 1 kg ಥರ ತರಬೇಕು. ಯಾಕೆಂದರೆ ಇದು ಮಗು ಇದ್ದಂಗೆ, ಅದಕ್ಕೆ ಡೈಜೆಷನ್ ಅರ್ಥ ಆಗಬೇಕೇನು ಅಂತ. ಪ್ಲಸ್ ಸೆಗಣಿನಲ್ಲಿರೋ ಬ್ಯಾಕ್ಟೀರಿಯಾಗೆ ನಾವು ಅಕ್ಲಮಟೈಸೇಷನ್ ಅಂತ ಕರಿತೀವಿ. ಅದು ಈ ಫುಡ್ಡನ್ನು ತಿಂದು ಅದಕ್ಕೆ ಹೊಂದ್ಕೊಳ್ಳುತ್ತೆ. ಒಂದೇ ದಿವಸ ನೀವು ಕಿಚನ್ ವೇಸ್ಟ್ ಇದಕ್ಕೆ ಹಾಕ್ಬಿಟ್ರೆ ಅದು ಹೊಂದ್ಕೊಳ್ಳಲ್ಲ. ಆದ್ದರಿಂದ ಅದಕ್ಕೇನು ಮಾಡ್ತೀವಿ, ಮಗುಗೆ ಸರಿಲ್ಯಾಕು ರಾಗಿ ಒಡ್ರಾಗಿ ಇಟ್ಟು ತಿನ್ನಿಸ್ತೀವಲ್ಲ ಹಾಗೆ ತಿನ್ನಿಸಿ ಒಂದು 30 ದಿವಸ ಅಲ್ಲಿ ತನಕಕ್ಕೆ ಏನಾಗುತ್ತೆ ನಿಮಗೆ 1 kg ಬಂದಮೇಲೆ ಅಷ್ಟೇ ಸ್ಟ್ಯಾಂಡರ್ಡ್ ಮಾಡ್ಕೊಂಬಿಡಿ, ಅದಕ್ಕಿಂತ ಜಾಸ್ತಿ ಬೇಡ. ಈ ಡ್ರಮ್ ಏನಾಗುತ್ತೆ ಅವಾಗ ಮೇಲಕ್ಕೆ ಬರ್ತಾ ಇರುತ್ತೆ. ಇದು ಮೇಲಕ್ಕೆ ಬರುತ್ತಲ್ಲ ನೋಡಿ, ಇಲ್ಲಿ ಈ ಥರ ವಾಲ್ ಫಿಟ್ ಮಾಡ್ಕೋಬೋದು ಹಿಂಗೆ. ಇದು ಗ್ಯಾಸ್ ವಾಲು ಎಲ್ಲ ಕಡೆ ಸಿಗತ್ತೆ. ಈ ಥರ ಗ್ಯಾಸ್ ವಾಲು ಇಲ್ಲಿಂದ ಪೈಪ್ ಹಾಕಿ ಈ ಪೈಪನ್ನು ನೀವು ಸ್ಟವ್ಗೆ ತೊಗೊಂಡು ಹೋಗ್ಬೋದು. ಇದು ಸೊ ಇದು ಡ್ರಮ್ ಮೇಲಿಗೆ ಬರುತ್ತಲ್ಲ, ಅವಾಗ ಅವಾಗ ಏನು ಮಾಡಿ ಗ್ಯಾಸನ್ನು ಈ ಥರ ಓಪನ್ ಮಾಡ್ಬಿಟ್ಟು ಬಿಟ್ಬಿಡಿ. ಓಪನ್ ಮಾಡಿದ್ರೆ ಏನಾಗುತ್ತೆ, ಇದರೊಳಗಿರ್ತಕ್ಕಂತಹದ್ದು ಬರೀ ಮೀಥೇನ್ ಇರಲ್ಲ. First methane, carbon dioxide, sulphur dioxide ಏನೇನೇನೋ ಇರುತ್ತೆ. ಸೊ ಅದೆಲ್ಲ ಆಚೆ ಹೋಗುತ್ತೆ. ಸುಮಾರು 30 ದಿವಸ ಆಗಬೇಕು ಇದನ್ನು ಫಿಟ್ ಮಾಡಿ. ಮಾರನೇ ದಿವಸ ಗ್ಯಾಸ್ ಬರಲಿಲ್ಲ ಅಂತ ದಯವಿಟ್ಟು ಯಾರೂ ಫೋನ್ ಮಾಡಬೇಡಿ, ಬರಲ್ಲ. ಹುಟ್ಟಿದ ಮಗು ಒಂದೇ ದಿವಸದಲ್ಲಿ ನಡೆಯಲ್ಲ ಅಲ್ವಾ? ಹಾಗೇನೆ ಇದು ಮಗು ಥರ, ಇದು ಮಗು ಥರ ನೋಡ್ಕೋಬೇಕು. 30 ದಿವಸ ಆದಮೇಲೆ ಇದ್ರ ಗ್ಯಾಸ್ ಬರುತ್ತೆ. ಅವಾಗ ಬಹಳ ಸುಲಭವಾಗಿ ನೀವು, ಇದು LPG gas ಥರದ್ದಲ್ಲ ಇದು. ಸೊ ಹಾಗಾಗಿ ಯೋಚನೆ ಮಾಡಬೇಕಾಗಿಲ್ಲ ನೀವು. ಇದನ್ನು ನೀವು ಓಪನ್ ಮಾಡಿದ್ರೆ ಇಲ್ಲಿಂದ ಒಂದು ಕಡ್ಡಿಪಟ್ಟಣ ಏನಾರು ಹಿಡಿದ್ರೆ ಕ್ಲೀನಾಗಿ ನಿಮ್ಗೆ ಇಲ್ಲಿಂದ ಬೆಂಕಿ ಬರುತ್ತೆ. ತಕ್ಷಣ ಇದನ್ನು ಆಫ್ ಮಾಡ್ಕೊಳ್ಳಿ. ಬೆಂಕಿ ಬರ್ತಾ ಇದೆ ಅಂದರೆ ಒಳಗಡೆ ಗ್ಯಾಸು ರೆಡಿ ಆಯಿತು ಅಂತ. ಬಹುಶಃ 30 ದಿವಸಕ್ಕೆ ಕೆಲವರು ಬರುತ್ತೆ, 25 ದಿವಸ ಬರುತ್ತೆ, ಕೆಲವು ದಿವಸ 40 ದಿವಸನೂ ಆಗುತ್ತೆ. Depending upon the temperatures, external ಟೆಂಪ್ರೇಚರಿಂದ ಆ ರೀತಿ ಆಗುತ್ತೆ. ಯೋಚನೆ ಮಾಡಬೇಡಿ. ಈ ಗ್ಯಾಸನ್ನು ಆಚೆ ಹೋಗಕ್ಕೆ ಬಿಡ್ತಾ ಇರಿ ಫಸ್ಟ್ 30 ದಿವಸ. 30 ದಿವಸ ಆದಮೇಲೆ ನಾನು ಹೇಳ್ದಂಗೆ ಫ್ಲೇಮ್ ಚೆಕ್ ಮಾಡಿ. ಅದಾದಮೇಲೆ ಸ್ಟವ್ ಸಹ ನಿಮ್ಮ ಗ್ಯಾಸ್ ಸ್ಟವ್ಗೆ ಇದು ಡೈರೆಕ್ಟಾಗಿ ಫಿಟ್ ಆಗಲ್ಲ. ನಿಮ್ಮ ಗ್ಯಾಸಿಗೆ ಫಿಟ್ ಮಾಡಬೇಕಾದ್ರೆ ಅದರಲ್ಲಿರೋ ನಾಸಲ್ ತೆಗಿಬೇಕು, ಅದು ಇದು ಅಂತ ಹೇಳ್ತಾರೆ. ಅದ್ರ ಬದಲು ನಿಮಗೆ ಮಾರ್ಕೆಟಲ್ಲಿ ಬಯೋಗ್ಯಾಸ್ ಸ್ಟವ್ ಅಂತ ಸಿಂಗಲ್ ಸ್ಟವ್ ಸಿಗುತ್ತೆ. ಅದನ್ನು ಉಪಯೋಗಿಸಿದ್ರೆ ಬಹಳ ಸುಲಭವಾಗುತ್ತೆ. ಇದಕ್ಕೆ ಯಾವುದೇ ರೀತಿಯ ಫ್ಲೆಕ್ಸಿಬಲ್ ಪೈಪ್ಸ್ ಇದೆಯಲ್ಲ, ಫ್ಲೆಕ್ಸಿಬಲ್ ಪೈಪ್ಸು, ಗ್ಯಾಸ್ ಪೈಪು ಏನು ಬೇಕಾದ್ರೂ ಇದನ್ನು ಫಿಟ್ ಮಾಡಿಕೊಂಡು ಅಥವಾ ಇಲ್ಲಿಂದ ಪ್ಲಂಬಿಂಗ್ ತೊಗೊಂಡು ಅಡುಗೆ ಮನೆ ತನಕ ತೊಗೊಂಡೋಗಿ ಪ್ಲಂಬಿಂಗ್ ತೊಗೊಂಡು ಅಲ್ಲಿ ಹಾಕ್ಕೋಬೋದು. ಯಾವುದೇ ರೀತಿಯ ತೊಂದರೆ ಇರಲ್ಲ. ಆಮೇಲೆ ನಿಮಗೆ ವೈ ಬ್ರಾಂಚ್ ತೋರಿಸಿದ್ದೀನಿ, ಈಗಲೂ ಇನ್ನೊಂದ್ಸಲಿ ತೋರಿಸ್ತೀನಿ. ಆ ಥರ ವೈ ಬ್ರಾಂಚ್ ದಾರಿನಲ್ಲಿ ಹಾಕ್ಕೊಂಡ್ರೆ ಏನಾಗುತ್ತೆ, ಇದರಲ್ಲಿ ಉತ್ಪಾದನೆ ಆಗ್ತಾ ಇರುವಂಥ ಹ್ಯುಮಿಡಿಟಿ ಅಂತ ಏನು ಕರಿತೀವಿ, ನೀರಿನ ಅಂಶ ಇದೆ, ಅದು ಸಹ ಅಲ್ಲೇ ಉಳ್ಕೊಳ್ಳುತ್ತೆ. ಇಲ್ಲಿ ಒಂದು ವೈ ಬ್ರಾಂಚ್ ಥರ ಹಾಕಿದ್ದೀನಿ ನೋಡಿ, ಇಲ್ಲಿ ವೈ ಬ್ರಾಂಚ್ ಥರ ಇದೆ ಇಲ್ಲಿ. ಸೊ ಇಲ್ಲೇನಾಗುತ್ತೆ, ಆ ಗ್ಯಾಸ್ ಬರುತ್ತಲ್ಲ, ಆ ಗ್ಯಾಸ್ನಲ್ಲಿ ನೀರಿನ ಅಂಶನೂ ಇರುತ್ತೆ, ಅದು ಸ್ಟವ್ ತನಕ ಹೋಗಬಾರ್ದು. ಸೊ ಹಾಗಾಗಿ ಇಲ್ಲಿ ಹಾಕಿದ್ದೀನಿ. ಇಲ್ಲೊಂದು ವಾಲ್ ಇದೆ, ಈ ವಾಲನ್ನು ಓಪನ್ ಮಾಡಿದ್ರೆ ನೀರು ಅಕಸ್ಮಾತ್ ಇದ್ದರೂ ಇದರೊಳಗಿಂದ ಇಷ್ಟರಲ್ಲಿ ನೀರು ಕಲೆಕ್ಟ್ ಆಗಿದ್ದರೆ ಅದು ಕೆಳಗಡೆ ಬಿದ್ದೋಗುತ್ತೆ, ಮುಂದೆ ಹೋಗಿ ಅಲ್ಲಿ ಅಡುಗೆ ಮನೆ ಒಳಗಡೆ ಬರುತ್ತೆ. ಬೇರೆ ಏನೇ ಬೇಕಾದ್ರೂ ನೀವು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸಿ, ಸಾಧ್ಯವಾದಷ್ಟು ಅದಕ್ಕೆ ಉತ್ತರ ಕಂಡುಕೊಳ್ಳೋಣ.
ಇದು ಈಗ LPG ಮಾಮೂಲಿ ಭಯ ಇರುತ್ತೆ ನಮಗೆ, ಗ್ಯಾಸ್ ಸಿಲಿಂಡರ್ ಬಸ್ಟ್ ಆಗ್ಬಿಡುತ್ತೆ, ಹಂಗಾಗ್ಬಿಡುತ್ತೆ, ಹಿಂಗಾಗ್ಬಿಡುತ್ತೆ, ಸರಿಯಾಗಿ ನೋಡ್ಕೊಂಡಿಲ್ಲ ಅಂದ್ರೆ. ಇದೇನು ಆ ಥರ ಆಗತ್ತಾ ಏನಾದರೂ?
ಇಲ್ಲ, ಇದು ಆ ಥರ ಆಗಕ್ಕೆ ಸಾಧ್ಯ ಇಲ್ಲ. ಒಂದು, ಇದರಲ್ಲಿ LPGನಲ್ಲಿ 14 kg pressure ಇರುತ್ತೆ ಸಿಲಿಂಡ್ರಲ್ಲಿ, ಅಷ್ಟು ಪ್ರೆಷರ್ ಇದರಲ್ಲಿ ಇರಲ್ಲ. ಓಕೆ, ಇದು ಬ್ಯಾರೋಮೆಟ್ರಿಕ್ ಪ್ರೆಷರ್, ಎಷ್ಟು ಪ್ರೆಷರ್ ಇರುತ್ತೆ ಇಷ್ಟೇ ಇರೋದು, ಆದ್ದರಿಂದ ಪ್ರೆಷರ್ ಅಲ್ಲ ಇದು. ಓಕೆ, ಎರಡನೇದು ಇದ್ರದ್ದು ಕ್ಯಾಲರಿಫಿಕ್ ವ್ಯಾಲ್ಯೂ ಕಡಿಮೆ. ನೀವು ಗ್ಯಾಸ್ ಲೈಟ್ರಲ್ಲಿ ಹಚ್ಚಿದ್ರೆ ತುಂಬ ಕಷ್ಟ ಹಚ್ಚೋದು, ಕಡ್ಡಿ ಗೀರಿ ಹಚ್ಚಿದ್ರೆ ಬೇಗ ಹತ್ಕೊಳ್ಳುತ್ತೆ. ಸೊ ಹಾಗಾಗಿ ಇದು ಸಿಡಿಯೋ ಅಂಥದ್ದಾಗಲಿ ಅಥವಾ ಅನಾಹುತಗಳಾಗುವಂಥದ್ದಾಗಲಿ ಏನೂ ಇಲ್ಲ ಇದರಲ್ಲಿ.
Thank you sir.